ಇತ್ತೀಚೆಗೆ ಬಿಡುಗಡೆಯಾದ ವೀರ ಚಂದ್ರಹಾಸ ಚಲನಚಿತ್ರದಲ್ಲಿ ಬ್ರಾಹ್ಮಣರನ್ನ ಅವಹೇಳನಕಾರಿಯಾಗಿ ಚಿತ್ರಿಸಿದ್ದು, ಯಾರೇ ಚಿತ್ರ ನಿರ್ಮಾಣ ಮಾಡಿದರೂ ಈ ರೀತಿಯ ಮನೋಧೋರಣೆ ನಿಲ್ಲಬೇಕು. ಇಲ್ಲದಿದ್ದರೆ ಇಡೀ ಬ್ರಾಹ್ಮಣ ಸಮಾಜ ಒಗ್ಗಟ್ಟಾಗಿ ನಿಂತು ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷ ಕೆಪಿಎಸ್ ಪ್ರಮೋದ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 18ರಂದು ರಾಜ್ಯಾದ್ಯಂತ ತೆರೆಕಂಡ ರವಿ ಬಸ್ರೂರು ನಿರ್ದೇಶನದ ವೀರಚಂದ್ರಹಾಸ ಚಿತ್ರದಲ್ಲಿ ಬ್ರಾಹ್ಮಣರನ್ನು ಕುರಿತು ಅವಹೇಳನಕಾರಿಯಾಗಿ ಚಿತ್ರಿಸಿರುವುದು ಖಂಡನೀಯ. ಬ್ರಾಹ್ಮಣರು ಭೋಜನ ಪ್ರಿಯರು ಎನ್ನುವ ಮಾತಿನಿಂದ ಶುರುವಾಗುವ ಚಿತ್ರದಲ್ಲಿ ನಿರಂತರವಾಗಿ ಬ್ರಾಹ್ಮಣರ ಬಗ್ಗೆ ವ್ಯಂಗ್ಯವಾಗಿ, ಕೀಳಾಗಿ ಅವಹೇಳನ ಮಾಡುತ್ತಾ ಅವರ ಊಟ, ದಕ್ಷಿಣೆ, ವಿಚಾರ, ನಡತೆ ಇತ್ಯಾದಿಗಳ ಬಗ್ಗೆ ಲಘುವಾಗಿ ಚಿತ್ರೀಕರಣ ಮಾಡಿರುವುದು ಬೇಸರದ ವಿಷಯ. ಸಿನಿಮಾದುದ್ದಕ್ಕೂ ಬ್ರಾಹ್ಮಣರ ಪಾತ್ರವನ್ನು ಗಂಭೀರವಾಗಿ, ಗೌರವಯುತವಾಗಿ ನಡೆಸಿಕೊಳ್ಳದೆ ತಮಾಷೆಯ ವಸ್ತುವಾಗಿ ಬಳಸಿಕೊಂಡಿರುವುದು ಖಂಡನೀಯ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಬೇರೆ ಯಾವುದೇ ಪಾತ್ರದ ಜಾತಿಯನ್ನ ಉಲ್ಲೇಖಿಸಿಲ್ಲ. ಕತೆಗೆ ಬ್ರಾಹ್ಮಣರ ಅಥವಾ ಪೌರೋಹಿತ್ಯರ ಪಾತ್ರ ಅಗತ್ಯವಾದರೆ ಅದನ್ನು ಗೌರವಯುತವಾಗಿ ಚಿತ್ರಿಸಲು ಸಾಧ್ಯವಿತ್ತು. ಇಷ್ಟಕ್ಕೂ ಇವೆಲ್ಲ ಮೂಲ ಚಂದ್ರಹಾಸ ಕಥೆಯಲ್ಲಿ ಇಲ್ಲ. ಇವರು ಮನಸ್ಸಿಗೆ ಬಂದಂತೆ ಕತೆ ಹೆಣೆದು ಒಂದು ಜಾತಿಯನ್ನ ಕೀಳಾಗಿ ಚಿತ್ರಿಸಿರುವುದು ಸರಿಯಲ್ಲ ಮತ್ತು ಯಾವುದೇ ಸಮಾಜವನ್ನ ಅವಹೇಳನ ಮಾಡುವುದು ತರವಲ್ಲ. ಇನ್ನು ಮುಂದೆ ಈ ರೀತಿಯ ಅವಹೇಳನಕಾರಿ ಧೋರಣೆ ಮುಂದುವರಿದರೆ ಹೋರಾಟಕ್ಕಿಳಿಯಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇತ್ತೀಚೆಗೆ ಏಪ್ರಿಲ್ 18ನೇ ತಾರೀಕು ಒಂದು ವೀರ ಚಂದ್ರಹಾಸ ಅಂತ ಹೇಳಿ ರವಿ ಬರೂರ್ ಅಂತ ಹೇಳಿ ಅವರು ಒಂದು ಚಲನಚಿತ್ರವನ್ನು ನಿರ್ದೇಶನ ಮಾಡಿ ಮತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ಇದು ಇಡೀ ರಾಜ್ಯಾದ್ಯಂತ ತೆರೆ ಕಂಡಿತು. ಹಾಸನದಲ್ಲೂ ಕೂಡ SBG ಥಿಯೇಟರ್ನಲ್ಲಿ ಒಂದು 5-6 ದಿನಗಳ ಕಾಲ ಪ್ರದರ್ಶನವನ್ನು ಕಾಣ್ತು. ನಮ್ಮ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಚಲನಚಿತ್ರವನ್ನು ತೆಗಿತಕ್ಕಂಥ ಪ್ರೊಡ್ಯೂಸರ್ಸ್ ಇರ್ಬೋದು ಅಥವಾ ನಿರ್ದೇಶಕರು ಇರ್ಬೋದು, ಅವರು ಕಮರ್ಷಿಯಲ್ ಆಗಿ ಮಾಡ್ತಕ್ಕಂಥದ್ದು, ದುಡ್ಡನ್ನು ಬಂಡವಾಳ ಹಾಕಿ ಬಂಡವಾಳವನ್ನು ತೆಗಿತಕ್ಕಂಥದ್ದು. ಸಮಾಜ ಸೇವೆ ಮಾಡಲಿಕ್ಕೆ ಯಾರೂ ಕೂಡ ಯಾವ ನಿರ್ದೇಶಕರು ಬರೋದಿಲ್ಲ. ಆಮೇಲೆ ಚಲನಚಿತ್ರಗಳು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನ ಕೊಡಬೇಕೇ ಹೊರತು ಜಾತಿ ಜಾತಿ ಮಧ್ಯೆ ತಂದಿಡ್ತಕ್ಕಂಥದ್ದು, ಯಾವುದೋ ಒಂದು ಜಾತಿನ ಅವಹೇಳನ ಮಾಡ್ತಕ್ಕಂಥದ್ದು, ಮತ್ತು ಅವರಿಗೆ ಯಾವುದೋ ಒಂದು ಹಾಸ್ಯದ ತುಣುಕು ಬೇಕು ಅಂತ ಬೇಕು ಅನ್ಸಿದ ಜಾಗದಲ್ಲೆಲ್ಲನೂ ಒಂದು ಸಮುದಾಯದ ಜನವನ್ನು ಹಾಸ್ಯ ರೀತಿಯಲ್ಲಿ ನೋಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಪಾತ್ರಗಳನ್ನ ಹಾಸ್ಯದ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಕೆಲಸಗಳನ್ನ ಹಿಂದೆನೂ ಮಾಡ್ಕೊಂಡು ಬಂದಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಚಲನಚಿತ್ರದಲ್ಲಂತೂ ಚಲನಚಿತ್ರದ 50%
ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ ವೆಂಕಟೇಶ್, ಜಿಲ್ಲಾ ಬ್ರಾಹ್ಮಣ ಸಂಘದ ನಿರ್ದೇಶಕ ನಾಗರಾಜು, ಹೊಯ್ಸಳ ಕರ್ನಾಟಕ ಸಂಘದ ಅಧ್ಯಕ್ಷ ವೆಂಕಟೇಶ್ ಮೂರ್ತಿ, ನಗರಸಭೆ ಮಾಜಿ ಸದಸ್ಯ ಶ್ರೇಯಸ್ ಹಾಜರಿದ್ದರು.